ಈ ಕುಕ್ಕರ್ಗೆ ನಾನಿಲ್ಲಿ ಅರ್ಧ ಬಟ್ಲಾಗಷ್ಟ ಉದ್ದಿನ ಬೇಳೆಯನ್ನು ತಗೊಂಡಿನಿ ಮೇಜರ್ಮೆಂಟ್ ಕನಿ ಒದೇ ತರಹದ ಬಟ್ಲೇ ತಗೊಳ್ರಿ ಈ ಬೇಳೆಯನ್ನು ಈಗ ಕ್ಲೀನ್ ಆಗಿ ತೊಳ್ದುಬಿಟ್ಟು ತಗೋತೀನಿ ಈಗ ಈ ಬೇಳೆಯ ನೀರನ್ನು ರೀ ಈಗ ಇದನ್ನು ನೋಡಿ ನೀರನ್ನು ತೆಗ್ದಿದ್ದೀನಿ ಇದಕ್ಕೀಗ ನಾನಿಲ್ಲಿ ಒಂದು ಗ್ಲಾಸ್ ಆಗಷ್ಟೇ ನೀರನ್ನು ಹಾಕ್ತಾ ಇದ್ದೀನಿ ಈಗ ಇದನ್ನು ಮುಚ್ಚಿ ಮೀಡಿಯಂ ಫ್ಲೇಮ್ದಲ್ಲಿ ಇಟ್ಟನೇ ಇದನ್ನು ನಾನು ನಾಲ್ಕು ಸೀಟಿಯನ್ನು ತಗೋತೀನಿ ರೀ ಈಗ ಕುಕ್ಕರ್ ಸೀಟಿಯಾಗಿ ಕುಕ್ಕರ್ ಬರ್ಲಿರಿ ನೋಡಿ ಸೀಟಿಯಾಗಿ ನೋಡಿರಿ ಕುಕ್ಕರ್ ಬಂದದ ನೋಡಿ ಬೇಳೆನೂ ಏನಾಗೈತಿ ಚೆನ್ನಾಗಿ ಕುದ್ದದ ರೀ ಇದು ನೋಡಿ ಈಗ ಇದನ್ನು ಬೇರೆ ಪ್ಲೇಟಿಗೆ ಹಾಕೋತೀನಿ ರೀ ನೋಡಿ ನೀರು ಕರೆಕ್ಟನ್ನೇ ಹಾಕೀನಿ ಒಂದು ಗ್ಲಾಸ್ ಆಗಷ್ಟು ನೀರನ್ನು ಹಾಕಿದ್ರೆ ಸಾಕ್ರಿ ನೋಡಿ ಈಗ ಇದನ್ನು ಬೇರೆ ಪ್ಲೇಟಿಗೆ ಹಾಕೋತೀನಿ ನೋಡಿ ಈಗ ಈ ಬೇಳೆಯನ್ನು ಈ ಪ್ಲೇಟಿಗೆ ಹಾಕೋತಾ ಇದೀನಿ ರೀ ಈಗ ಈ ಬೇಳೆ ಏನಾಗಬೇಕು ರೀ ಕಂಪ್ಲೀಟಾಗಿ ಹಾರಬೇಕ್ರಿ ಇದು ನೋಡಿ ಇದು ಅನ್ಕತಕ ರೀ ಆರಿದ್ಮೇಲೆ ನಾನು ಇದನ್ನು ರುಬ್ಬಿ ಬಿಟ್ಟು ತಗೋತೀನಿ ರೀ ಈಗ ಇದನ್ನು ಅನ್ಕತಕ ಸೈಡಿಗೆ ಇಡ್ತೀನಿ ನಾನೀಗ ಈಗ ಇನ್ನೊಂದು ಪಾತ್ರೆಗೆ ನಾನು ಯಾವ ಬಟ್ಲೆ ಉದ್ದಿನ ಬೇಳೆ ತಗೊಂಡಿದ್ದೀನಿ ರೀ ಅದರಲ್ಲೇ ಮೂರು ಬಟ್ಲಾಗಷ್ಟು ಸೋಸ್ ಇಟ್ಕೊಂಡಿರುವಂಥ ಅಕ್ಕಿ ಹಿಟ್ಟನ್ನು ಇದ್ದೀನಿ ನೋಡಿ ಮೂರು ಅಕ್ಕಿ ಹಿಟ್ಟಿಗೆ ಅರ್ಧ ಬಟ್ಲಾಗಷ್ಟೇ ಉದ್ದಿನ ಬೇಳೆನ ಹಾಕ್ಬೇಕು ರೀ ನೋಡಿ ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ ಒಂದು ಸ್ವಲ್ಪ ಹಿಂಗು ಈ ಬಿಳಿ ಚಕ್ಲಿ ಅಥವಾ ಉದ್ದಿನ ಬೇಳೆ ಚಕ್ಲಿಗೆ ಹಿಂಗನ್ನು ಹಾಕ್ರಿ ಸ್ಕಿಪ್ ಮಾಡಬೇಡ್ರಿ ತುಂಬಾ ಟೇಸ್ಟು ಫ್ಲೇವರ್ ಚೆನ್ನಾಗಿ ಕೊಡ್ತದೆ ರುಚಿಗೆ ತಕ್ಕಷ್ಟು ಉಪ್ಪು ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ಮಿಕ್ಸ್ ಮಾಡಿ ಎರಡೇ ಎರಡು ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಕಾಯಿಸ್ಬಿಟ್ಟು ಇದ್ದೀನಿ ನೋಡಿ ಎಷ್ಟು ಎಣ್ಣೆ ಕಡಕಾಗಿ ಕಾಯ್ಬೇಕಂದ್ರೆ ಆ ರೀತಿ ಹಿಟ್ಟಿನಲ್ಲಿ ಬಬಲ್ಸ್ ರೀ ತುಂಬಾ ಬಿಸಿ ಇರ್ತದೆ ಫಸ್ಟ್ ಸ್ಪೂನಿಂದನೇ ಮಿಕ್ಸ್ ಮಾಡ್ಕೊರಿ ನೋಡಿ ತುಂಬ ಎಣ್ಣೆ ಜಾಸ್ತಿ ಆಯ್ತು ಅಂದರೆ ಏನಾಗ್ತದೆ ರೀ ಚಕ್ಲಿ ತಂತಾನೆ ಕಟ್ ಹಾಕೋಕೆ ಸ್ಟಾರ್ಟ್ ಮಾಡಿ ನೀವು ಎರಡು ಸ್ಪೂನ್ ಆಗಷ್ಟೇ ಹಾಕಿರಿ ಸಾಕಾಗ್ತದೆ ನೋಡಿ ಈ ರೀತಿ ಹಿಟ್ಟು ಬೈಂಡ್ ಅಂದ್ರೆ ಎರಡು ಸ್ಪೂನ್ ಎಣ್ಣೆ ಸಾಕಾಗ್ತದೆ ರೀ ನೋಡಿ ಈಗ ಇದನ್ನು ಸೈಡಿಗೆ ಇಡಣ್ರಿ ನೋಡಿ ಈಗ ಅದು ಬೇಳೆ ಏನಾಗಿದೆ ಕಂಪ್ಲೀಟಾಗಿ ಯಾರಿದ್ರೆ ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ ಬೇಳೆ ತುಂಬಾ ಜಿಗಿ ಇರ್ತದ್ರಿ ಇದು ನೋಡಿ ಈಗ ಮಿಕ್ಸಿ ಜಾರಿಗೆ ಹಾಕೊಂಡಿನಿ ಇದಕ್ಕೊಂದು ಅರ್ಧ ಬಟ್ಲಾಗಷ್ಟೇ ನೀರನ್ನು ಹಾಕಿಬಿಟ್ಟು ನುಣ್ಣಗೆ ರುಬ್ಕೊತೀನಿ ರೀ ಇದನ್ನು ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ ಇದನ್ನು ನೋಡಿ ನುಣ್ಣಗೆ ರುಬ್ಕೊಂಡು ತೊಗೊಂಡಿದ್ದೀನಿ ಈಗ ಇದನ್ನು ಈ ರುಬ್ಬಿರೋ ಉದ್ದಿನ ಬೇಳೆನ ಆ ಹಿಟ್ಟಿಗೆ ರೀ ಈಗ ಈ ಇದನ್ನು ಹಿಟ್ಟಿಗೆ ಹಾಕೊಂಡಿದ್ದೀನಿ ಈಗ ಇದನ್ನು ಫಸ್ಟ್ ಮಿಕ್ಸ್ ಮಾಡ್ಕೋಬೇಕ್ರಿ ನೋಡಿ ನೀವು ನೋಡಿಬಿಟ್ಟು ನೀರನ್ನು ಹಾಕೋಬೇಕು ನೀರೇನು ಜಾಸ್ತಿ ಉದ್ದಿನ ಉದ್ದಿನಬೇಳೆನೂ ನೀರು ಹಾಕ್ಬಿಟ್ಟೆ ರುಬ್ಬಿರ್ತೀವಿ ಮತ್ತು ಕುದು ಮುಂದೂ ಏನು ಹಿಡಿದಿರ್ತದೆ ತುಂಬ ಏನು ನೀರು ಹಿಡಿಯೋಲ್ಲ ನೀವು ಒಮ್ಮೆಲೆ ನೀರನ್ನು ಹಾಕ್ಕೊಬೇಡ್ರಿ ಈ ರುಬ್ಬಿರೋದನ್ನು ನೀಟಾಗಿ ಹಾಕಿದ್ಮೇಲೆ ನೋಡಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಆಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಗಟ್ಟಿಯಾಗಿಯೇ ಕಲಿಸ್ತ್ರಿ ನೀವು ಇದನ್ನು ನೋಡಿ ಅದೇ ಮಿಕ್ಸಿ ಜಾರ್ನಲ್ಲಿ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನಾನು ಹಿಟ್ಟನ್ನು ಕಲಿಸ್ ತಗೊಳ್ತೀನಿ ನೋಡಿ ಒಮ್ಮೆ ನೀರನ್ನು ಹಾಕ್ಬೇಡ್ರಿ ಯಾವಾಗಲೂ ಚಕ್ಲಿಗೆ ಹಿಟ್ಟನ್ನು ಗಟ್ಟಿಯಾಗಿನೇ ಕಲಿಸ್ ತೊಗೋಬೇಕ್ರಿ ನೋಡಿ ಮತ್ತು ನೀವು ಹಿಟ್ಟನ್ನು ಮೆತ್ತಗೆ ಮಾಡಿರಿ ಅಂದ್ರೆ ಚಕ್ಲಿನೂ ಏನಾಗ್ತದೆ ಅವಾಗ ಎಣ್ಣೆ ಹಿಡಿತಾವ್ರಿ ಅವು ನೋಡಿ ಈ ರೀತಿ ಗಟ್ಟಿಯಾಗಿನೇ ಕಲಿಸ್ಬಿಟ್ಟು ತೊಗೊಂಡಿದ್ದೀನಿ ನಾನು ನೋಡಿ ಒಮ್ಮೆಲೆ ಮೆತ್ತಗೆ ಕಲಿಸ್ಕೊಬೇಡ್ರಿ ನೋಡಿ ಎಷ್ಟು ಗಟ್ಟಿ ಅದ ರೀ ಚಕ್ಲಿ ಹಿಟ್ಟು ಈಗ ಹಿಟ್ಟು ರೆಡಿ ಆಗಿದೆ ರೀ ಈಗ ಚಕ್ಲಿ ಮಣಿ ಅಂತ ನಾನು ನೋಡಿ ಫಸ್ಟ್ ಚಕ್ಲಿ ಮಣಿಗೆ ಹಾಕಕ್ಕೆ ಎಷ್ಟು ಹಿಟ್ಟು ಬೇಕಾ ಅಷ್ಟನ್ನೇ ತೊಗೊಂಡ್ಬಿಟ್ಟು ನೋಡ್ರಿ ಈಗ ಇದನ್ನು ಮುಚ್ಚಿಡ್ರಿ ಹಿಟ್ಟನ್ನು ಒಣಗಕ್ಕೆ ಬಿಡಬೇಡ್ರಿ ನೋಡಿ ಇದಕ್ಕೆ ಇನ್ನೊಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಇದನ್ನ ಚೆಂದಾಗಿ ನಾದ್ಕೊಂಡು ಬಿಟ್ಟು ತಗೋಬೇಕ್ರಿ ಫಸ್ಟನ್ನೇ ಏನು ಮಾಡಬೇಡ್ರಿ ಮೆತ್ತಗೆ ಹಿಟ್ಟನ್ನು ಕಲ್ಸ್ಕೊಬೇಡ್ರಿ ಈ ರೀತಿ ಎಷ್ಟು ಪ್ರತಿಯೊಂದನ್ನು ಚಕ್ಲಿ ಮಣಿಗೆ ಹಾಕೊಂಬಂದ ಉಳ್ಳಿಗಳನ್ನ ಈ ರೀತಿ ಚೆನ್ನಾಗಿ ನಾದಿ ಇನ್ನೊಂದು ಸ್ವಲ್ಪ ನಾದ್ಬಿಟ್ಟನೇ ಹಾಕಿರಿ ಈಗ ಚಕ್ಲಿ ಮಣೇನು ರೆಡಿ ಅದ ಈಗ ಆ ಪುಟಾಣಿ ಅಕ್ಕಿ ಹಿಟ್ಟಿನ ಚಕ್ಲಿ ಈ ಬೇಳೆ ಕೆಲವ್ರಿಗೆ ಅವು ಇಷ್ಟ ಆಗ್ತವೆ ಆದ್ರೆ ಈ ಉದ್ದಿನ ಬೇಳೆ ಚಕ್ಲಿ ಟೇಸ್ಟ್ ತುಂಬಾನೇ ಚೆನ್ನಾಗಿರ್ತದೆ ನೋಡಿ ಈಗ ಇದನ್ನ ರೆಡಿ ಮಾಡ್ಕೊಂಡಿದೀನಿ ನೋಡ್ರಿ ನಾನು ಇಲ್ಲಿ ನಿಮ್ಮಲ್ಲಿ ಪೇಪರ್ ಬಟರ್ ಪೇಪರ್ ಮೇಲೆ ಹಾಕೋಬಹುದು ನಾನಿಲ್ಲಿ ನೋಡಿ ಸಣ್ಣ ಸಣ್ಣ ಪ್ಲೇಟ್ ಅದಾವ ಈ ರೀತಿ ಎತ್ ಹಾಕಕ್ಕೆ ಕರೆಕ್ಟ್ ಆಗ್ತೈತಿ ಅಂತ ಹೇಳಿ ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಚಕ್ಲಿ ನೋಡಿರಿ ಒಂದು ಚೂರೂ ಎಲ್ಲಿ ಕಟ್ಟಾಗತ್ತಿಲ್ಲ ಎಷ್ಟು ಚೆನ್ನಾಗಿ ಬಂದವ ನೋಡಿ ಚಕ್ಲಿ ನೋಡಿರಿ ನೀವು ಮೆಜರ್ಮೆಂಟನ್ನು ನಾನು ಏನು ಹಾಕಿದ್ದೀನಿ ಯಾವ ರೀತಿ ತೋರಿಸಿದ್ದೀನಿ ಅದೇ ರೀತಿಯೇ ಕರೆಕ್ಟಾಗಿ ಹಾಕಿರಿ ಇನ್ನೂವರೆಗೂ ಚಕ್ಲಿ ಮಾಡಿಲ್ಲ ನಮ್ಮ ಚಕ್ಲಿ ಚೆನ್ನಾಗಿ ಬಂದಿಲ್ಲ ಅನ್ನೋರು ಪರ್ಫೆಕ್ಟಾಗಿನೇ ಚಕ್ಲಿ ಮಾಡ್ಬೋದು ನೋಡ್ರಿ ಎಷ್ಟು ಪರ್ಫೆಕ್ಟಾಗಿ ಚಕ್ಲಿ ಬಂದಾವೆ ಎರಡನ್ನು ಹಾಕಿ ತೋರಿಸಿದ್ದೀನಿ ಇನ್ನೊಂದನ್ನು ಹಾಕಿ ತೋರಿಸ್ತೀನಿ ನೋಡಿರಿ ಎಷ್ಟು ಚೆನ್ನಾಗಿ ಬಂದವು ಚಕ್ಲಿ ಆಲ್ರೆಡಿ ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟೇನೆ ರೀ ಎಣ್ಣೆನೂ ಚೆನ್ನಾಗಿ ಕಾಯ್ದೈತಿ ಮತ್ತು ಯಾವಾಗಲೂ ಒಮ್ಮೆ ಎಣ್ಣೆ ಕಾಯ್ತು ಅಂದ್ರೆ ಗ್ಯಾಸನ್ನು ಇದನ್ನು ಲೋ ಫ್ಲೇಮದಲ್ಲಿ ಇಟ್ಟನೇ ನಾನು ಚಕ್ಲಿಯನ್ನು ಕರೆದು ಬಿಟ್ಟು ತೊಗೋತೀನಿ ರೀ ಯಾವಾಗಲೂ ಅಂದ್ರೆ ಒಳಗಿನ ತಕನ ಚೆನ್ನಾಗಿ ಚಕ್ಲಿ ಕರಿ ಇಲ್ಲದ್ರೆ ಮೇಲುಗಡೆ ಅಷ್ಟೇ ಕರೆದು ಆಮೇಲೆ ರೀ ಚಕ್ಲಿ ಆರದ್ಮೇಲೆ ಮತ್ತೆ ಮೆತ್ತಗಾಗ್ತಿರ್ತಾವ್ರಿ ಒಂಚೂರು ಹಿಟ್ಟಕ್ಕೆ ಕಟ್ ಆಗತ್ತಿಲ್ಲ ಹಾಕಿರುವ ಎಣ್ಣೆ ಅದೆಲ್ಲ ಕರೆಕ್ಟಾಗಿದೆ ಎರಡು ಸ್ಪೂನ್ ಎಣ್ಣೆ ಹಾಕಿದ್ರೆ ಸಾಕು ನೋಡಿ ಮತ್ತು ಚಕ್ಲಿ ಹಾಕಿದ್ಮೇಲೆ ಒಮ್ಮೆಲೇನು ಅದನ್ನು ತಿರುಗಿಬಿಟ್ಟು ತೊಗೋಬಾರ್ದು ಒಂದು ಸೈಡ್ ಚೆನ್ನಾಗಿ ಚಕ್ಲಿ ಏನಾಗಬೇಕು ಫ್ರೈ ಆದಮೇಲೆ ನೋಡಿ ಕರೆದ ಮೇಲೆ ನೀವೇನು ಮಾಡಬೇಕು ತಿರುಗಿಬಿಟ್ಟು ಹಾಕ್ಬೇಕು ನೋಡಿ ಲೈಟ್ ಕೆಂಪಗಾಗುವವರೆಗು ಕರೆದ್ಬಿಟ್ಟು ತೊಗೊಳ್ರಿ ಒಂದು ಚೂರು ಎಣ್ಣೆ ಹಿಡಿದಿರಲ್ರಿ ತುಂಬಾ ಡ್ರೈ ಇರ್ತಾವ ಚಕ್ಲಿ ನೋಡಿರಿ ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಚಕ್ಲಿ ಬಂದವು ನೋಡಿರಿ ಇಷ್ಟು ಕರೆದ್ರೆ ಸಾಕ್ರಿ ನೋಡಿ ಆ ಈ ಚಕ್ಲಿ ವಾಸನೆ ಮನೆಯಲ್ಲಿ ಮಾಡೋಕ್ರ ಘಮ ಘಮನೇ ಆ ಬೇಳೆ ಚಕ್ಲಿ ಆ ಉದ್ದಿನ ಬೇಳೆ ಹುರಿದಾಗ ಏನು ಫ್ಲೇವರ್ ಇರ್ತದಲ್ಲ ಆ ವಾಸನೆ ತುಂಬಾನೇ ಚೆನ್ನಾಗಿರ್ತದೆ ನೋಡಿ ಇಷ್ಟು ಚಕ್ಲಿ ಈಗ ಆಗ್ಯಾವ ಇನ್ನೊಂದು ಸಟ್ ಆಗೋ ಚಕ್ಲಿ ಅವ್ರಿ ಅವನ್ನ ಆಲ್ರೆಡಿ ಎಣ್ಣೆಯಲ್ಲಿ ಅವು ಕರೆಯೋಕ್ಕೆ ಹಾಕೀನ್ರಿ ನೋಡಿ ಎಷ್ಟು ನೋಡ್ರಿ ಚಕ್ಲಿ ಎಷ್ಟು ಡ್ರೈ ನೋಡಿರಿ ಎಷ್ಟು ಕ್ರಿಸ್ಪಿ ಅದಾವೆ ಮುರುದನ್ನು ತೋರಿಸ್ತೀನಿ ನೋಡ್ರಿ ನಾನು ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಪರ್ಫೆಕ್ಟಾಗಿ ಈ ಉದ್ದಿನಬೇಳೆ ಚಕ್ಲಿ ಬಂದಾವೆ ನೋಡಿರಿ ಎಷ್ಟು ಚೆನ್ನಾಗಿ ನೋಡ್ರಿ ಆ ಮುರಿದಿರ ಮೇಲೆ ಕೈಗೆರೆ ಒಂದು ಚೂರವ್ರೆ ಎಣ್ಣೆ ಹಸಬೇಕಲ್ರಿ ಒಂದು ಚೂರು ಎಣ್ಣೆ ಹಿಡ್ದಿರೋದಿಲ್ಲ ನೋಡಿ ನೋಡಿರಿ ಉದ್ದಿನ ಉದ್ದಿನಬೇಳೆ ಚಕ್ಲಿ ರೆಡಿ ಆಗ್ಯಾವ್ರಿ ಈ ಉದ್ದಿನಬೇಳೆ ಚಕ್ಲಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ನೀವು ಪುಟಾನಿ ಇಟ್ಟಿನ ಚಕ್ಲಿ ಮಾಡ್ಕೊಂಡಿರ್ತೀರಿ ಇದನ್ನೂ ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು